ಮೇಡಮ್ ನಮಸ್ಕಾರ. ಆ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ?
ಇವತ್ತಿನ ರಾಜ್ಯಾಧ್ಯಕ್ಷರ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಜಿಲ್ಲಾಧ್ಯಕ್ಷರಾಗಿ ಶ್ರೀಯುತ ಸುಬ್ಬಣ್ಣನವರು ನಡೆಸಿದಂಥ ಮೊದಲನೇ ಕಾರ್ಯಕ್ರಮ ಇದು. ರಾಜ್ಯಾಧ್ಯಕ್ಷರ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಯಿತು. ಕಾರ್ಯಕರ್ತರಲ್ಲಿ ಅತ್ಯಂತ ಹೆಚ್ಚಿನ ಉತ್ಸಾಹವನ್ನು ನೋಡಿದ್ವಿ.
Yes madam.
ನಮ್ಮ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ರು.
ಹಾಗೇನೆ ಸಂಖ್ಯೆ ಮಾತ್ರ ಇವತ್ತು ದೊಡ್ಡ ಮಟ್ಟದ ಸಂಖ್ಯೆ ಇತ್ತು ಮೇಡಮ್. ಅದಕ್ಕೆ ಮತ್ತೆ ಬೂತ್ ಬೂತಲ್ಲೂ ಇವತ್ತು ಜನ ಬಂದಿದ್ದಾರೆ, ನಿಮ್ಮ ಕಾರ್ಯಕರ್ತರೆಲ್ಲ ಕೂಡ ಬಂದಿದ್ದಾರೆ.
ಬೂತ್ ಮಟ್ಟದ ಎಲ್ಲ ಕಾರ್ಯಕರ್ತರು, ಪ್ರಮುಖರು, ಜನಪ್ರತಿನಿಧಿಗಳು, ಆ ಹಿಂದಿನ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಕೂಡ ಭಾಗವಹಿಸಿರುವಂಥದ್ದು ಒಂದು ವಿಶೇಷ. ಇವತ್ತು ಒಂದು ಒಂಥರ ನಮಗೆ ಚುನಾವಣಾ ಸಭೆನ ಅನ್ನೋಷ್ಟ್ರ ಮಟ್ಟಿಗೆ ಉತ್ಸಾಹ, ಉಲ್ಲಾಸ, ಒಂಥರ ಆ, ಒಂದು ಉತ್ಸಾಹಕ್ಕೆ ನೋಡಿದ್ವಿ. ಆ ಚುನಾ ಸಂಘಟನೆಯಲ್ಲೇ ಈ ಮಟ್ಟಕ್ಕೆ ಉತ್ಸಾಹ ಇದೆ ಅಂದ್ರೆ ಭಾಗಶಃ ಮುಂದಿನ ದಿನದಲ್ಲಿ ನಾವು ಹೆಚ್ಚಿನ ಸ್ಥಾನಗಳನ್ನ ಗ್ರಾಮಾಂತರದಲ್ಲಿ ಗೆಲ್ತೀವಿ ಅನ್ನೋದನ್ನ ಸೂಚಕವಾಗಿ ಕಾಣಿಸ್ತಾ ಇದೆ.
ಇನ್ನು ಮುಂದೆ ಬರ್ತಾ ಇರೋಂಥ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಇದಕ್ಕೇನ ಭದ್ರ ಬುನಾದಿ ಆಗುತ್ತಾ ಮೇಡಮ್ ಈ ಒಂದು ಸಭೆ?
ಖಂಡಿತವಾಗಿ, ಖಂಡಿತ. ಕಾರ್ಯಕರ್ತರಲ್ಲಿ ಇರೋ ಉತ್ಸಾಹ ನೋಡಿದಾಗ ಮುಂದಿನ ಚುನಾವಣೆಗಳು ನಮ್ಮದೇ ಅಂತ ಅನ್ನೋದು ವ್ಯಕ್ತ ಆಗ್ತಾ ಇದೆ. ಕಾಂಗ್ರೆಸ್ ವಿರೋಧಿ ಅಲೆ ಕೂಡ ಇದಕ್ಕೆ ಕಾರಣ ಅಂತ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ಹಾಗೇನೆ ಸದಾನಂದ ಗೌಡರು ಅದ್- ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ರೆ ಅವ್ರಿಗೊಂದು ಶುಭಾಶಯ ಹೇಳ್ಬೋದು ತಾವು.
ಸದಾನಂದ ಗೌಡ್ರು, ಸದಾನಂದ್ ಅವರು, ಆ ಅಲ್ಲ, ನೀವ್ ಹೇಳ್ದಂಗೆ ನಮಗೂ ಬರ್ತಾ ಇದೆ. ಸದಾನಂದ್ ಅವರು ಎಂ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾಗಿ ಏನು ಆಯ್ಕೆಯಾಗಿದ್ದಾರೆ, ಅವ್ರಿಗೆ ನಮ್ಮ ಗ್ರಾಮಾಂತರ ಜಿಲ್ಲೆಯ ಎಲ್ಲ ಕಾರ್ಯಕರ್ತರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
Yes, thank you.